Koo Koo T V. ಬೆಳಗಿನ ಸಮಯ. ಹೊಲದಲ್ಲಿ ಒಣಗಿದ ಮತ್ತು ಹಾಳಾದ ಫಸಲಿತ್ತು. ಆರ್ಯನ್ ಮತ್ತು ಆರ್ಯನನ ತಂದೆ ನಿರಾಶರಾಗಿ ತಲೆ ತಗ್ಗಿಸಿ ನಿಂತಿದ್ದರು. ಆರ್ಯನ್ ತಾಯಿಯ ಕಣ್ಣಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಈಗೇನ್ ಮಾಡೋದು, ನಮ್ ಫಸ್ಲೆಲ್ಲ ಹಾಳಾಗೋಗ್ಬಿಟ್ಟಿದೆ.
ವರ್ಷ ಪೂರ್ತಿ ಕಷ್ಟಪಟ್ಟಿದ್ದು ಎಲ್ಲ ವ್ಯರ್ಥ ಆಗೋಯ್ತು. ಅಪ್ಪಾಜಿ, ಚಿಂತೆ ಮಾಡಬೇಡಿ, ನಾನು ಸಿಟಿಗೆ ಹೋಗ್ತೀನಿ. ಅಲ್ಲಿ ಯಾವ್ದಾದ್ರು ಒಂದ್ ಕೆಲಸ ಸಿಕ್ಕೇ ಸಿಗುತ್ತೆ. ನಾನ್ ಕೇಳ್ಪಟ್ಟೆ ನೀನ್ ನಿನ್ ಮಗನ್ನ ಸಿಟಿ ಕಳಿಸ್ತಿದ್ಯಂತೆ. ನನ್ ಮಾತ್ ಕೇಳು, ಅಲ್ಲೋಗಿ ಹುಡುಗರು ಹಾಳಾಗ್ತಾರೆ. ನನ್ನ ಮಗ ಹಾಗಲ್ಲ, ನಾನು ಅವನ್ಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀನಿ. ಹೌದಾ, ನೋಡ್ತೀನಿ.
ಮಾರನೇ ದಿನ ಆರ್ಯನ್ ಖಾಲಿ ಜೇಬು ಮತ್ತು ಹೊಸ ಉತ್ಸಾಹದಿಂದ ಬಸ್ಸಿನಿಂದ ಇಳೀತಾನೆ. ಸ್ವಲ್ಪ ದಿನಗಳು ಕೆಲ್ಸ ಹುಡುಕಿದ ನಂತರ ಅವನಿಗೊಂದು ಕೊರಿಯನ್ ರೆಸ್ಟೋರೆಂಟ್ನಲ್ಲಿ ಕೆಲ್ಸ ಸಿಗತ್ತೆ.
ಹುಷಾರಾಗಿ ಕೆಲಸ ಮಾಡೋ ಹುಡ್ಗ, ನೀನೇನಾದ್ರೂ ತಪ್ಪು ಮಾಡಿದ್ರೆ ಕೆಲ್ಸದಿಂದ ತೆಗ್ದಾಕ್ಬಿಡ್ತೀನಿ. ಸರಿ ಮಾಲೀಕ್ರೆ.
ಅಲ್ಲೇ ಒಂದು ಕೊರಿಯನ್ ಹುಡುಗಿ ಸೋರೆನ್ ಕೂಡ ಕೆಲ್ಸ ಮಾಡ್ತಿರ್ತಾಳೆ. ಅವಳು ಬಡ ಅನಾಥ ಹುಡುಗಿ. ಅವಳು ರೆಸ್ಟೋರೆಂಟ್ನಲ್ಲಿ ಕೆಲ್ಸ ಮಾಡೋದನ್ನ ಆರ್ಯನ್ ನೋಡ್ತಾನೆ. ಅವಳನ್ನ ಕಾರಣ ಇಲ್ದೆ ಮಾಲೀಕ ಬೈತಿರ್ತಾನೆ.
ನಿನಗ್ ಸರಿಯಾಗಿ ಕೆಲಸ ಮಾಡಕ್ ಆಗುತ್ತೋ ಇಲ್ವೋ? ಸಾಹೇಬ್ರೆ, ಈ ಹುಡುಗಿಗೆ ಅಷ್ಟೊಂದು ತೊಂದರೆ ಯಾಕೆ ಕೊಡ್ತಾ ಇದ್ದೀರಾ? ನನಗ್ ಪ್ರಶ್ನೆ ಕೇಳಕ್ಕೆ ನಿನಗೆ ಎಷ್ಟು ಧೈರ್ಯ ಇರ್ಬೇಕು? ಹೋಗ್ತಾ ಇರಿಲ್ಲಿಂದ.
ಅವನು ಆರ್ಯನ್ ಮತ್ತು ಸೋರನ್ನ ಕೆಲಸದಿಂದ ತೆಗೆದುಹಾಕ್ಬಿಡ್ತಾನೆ. ರೆಸ್ಟೋರೆಂಟ್ನ ಹೊರಬಂದ್ಮೇಲೆ ಸೋರೆನ್ ನಿರುತ್ಸಾಹದಿಂದ ಆರ್ಯನ್ಗೆ ಹೇಳ್ತಾಳೆ, ನೀನ್ ಯಾಕ್ ಹೀಗ್ ಮಾಡ್ದೆ? ನಾನ್ ಅನಾಥಳು, ನನ್ಗ್ ಉಳ್ಕೊಳಕ್ಕೂ ಜಾಗ ಇಲ್ಲ. ಅಲ್ಲಿ ನನ್ಗೆ ಊಟ ಮತ್ತು ಉಳ್ಕೊಳ್ಳೋದಕ್ಕೆ ಜಾಗ ಆದ್ರೂ ಇರ್ತಿತ್ತು.
ನಾನಿದೀನ್ ತಾನೇ, ನನ್ ಜೊತೆ ನಮ್ಮ ಊರಿಗೆ ಬಂದ್ಬಿಡು.
ನಿಮ್ಮೂರಿನವರು ನನ್ನನ್ನ ಸ್ವೀಕಾರ ಮಾಡೋದಿಲ್ಲ. ನಾನು ಕೊರಿಯನ್ನು, ಮತ್ತಿದು ಹಿಂದೂಸ್ತಾನ. ಜನ್ರೆಲ್ಲ ನಮ್ ಬಗ್ಗೆ ತರ ತರ ಮಾತಾಡ್ತಾರೆ.
ಒಂದ್ ವೇಳೆ ಪ್ರಪಂಚ ಪ್ರಶ್ನೆ ಕೇಳಿದರೆ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ. ನಿನ್ನ ಮದುವೆ ಮಾಡ್ಕೊಂಡು ನಾನ್ ನಿನ್ನ ಹೀಗೆ ಅರ್ಧದಲ್ಲೇ ಬಿಟ್ಟು ಹೋಗಕ್ ಆಗಲ್ಲ.
ಸೋರೆನ್ ಆರ್ಯನ ಮೇಲೆ ಭರವಸೆ ಇಟ್ಟು ಅವನನ್ನ ಮದುವೆಯಾಗಿ ಅವನ ಹಳ್ಳಿಗೆ ಹೋಗ್ಬಿಡ್ತಾಳೆ. ಹಳ್ಳಿಯ ಜನ ಒಂದ್ ಕಡೆ ಮಾತಾಡ್ತಾ ಇರ್ತಾರೆ. ದೂರದಿಂದ ಆರ್ಯನ್ ಮತ್ತು ಸೋರೆನ್ ಬರೋದನ್ನ ಅವರು ನೋಡ್ತಾರೆ.
ಅಯ್ಯೋ, ಆರ್ಯನು ಸಿಟಿಯಿಂದ ವಾಪಸ್ ಬಂದ್ಬಿಟ್ನಾ? ಜೊತೆಗೆ ಯಾವ್ದೋ ಪರದೇಸಿನೂ ಕರ್ಕೊಂಡ್ ಬಂದ್ಬಿಟ್ಟ. ನೋಡಿದ್ರಾ, ಹೇಳ್ತಿದ್ದ ಹುಡುಗ ತುಂಬಾ ಸಂಸ್ಕಾರವಂತ ಅಂತ. ಹೀಗ್ ನೋಡಿ, ಕೊರಿಯನ್ ಸೊಸೆನ ಕರ್ಕೊಂಬಂದ್ಬಿಟ್ಟ.
ಆರ್ಯನ್ನ ತಾಯಿ ಮತ್ತು ತಂದೆ ಮನೆಯ ಹೊರಗಡೆ ನಿಂತಿರ್ತಾರೆ. ಇವರನ್ನ ನೋಡಿ ಅವರ ಮುಖ ಬಾಡತ್ತೆ. ಆರ್ಯನ್ ಮತ್ತು ಸೊರೇನ್ ಅವರ ಮುಂದೆ ನಿಂತಿರ್ತಾರೆ. ಮಗನೇ, ಏನಪ್ಪ ಮಾಡ್ಬಿಟ್ಟೆ ನೀನು? ನಮ್ಗೆ ತಿನ್ನೋದಿಕ್ಕಿಲ್ಲಿ ಊಟ ಇಲ್ಲ. ನೀನ್ ಏನೂ ಸಂಪಾದನೆ ಕೂಡ ಮಾಡ್ಕೊಂಡ್ ಬಂದಿಲ್ಲ. ನಮ್ಮನ್ ಕೇಳ್ದೆ ನೀನು ಮದ್ವೆ ಮಾಡ್ಕೊಂಡು ಸೊಸೆನ್ ಕೂಡ ಕರ್ಕೊಂಬಂದಿದ್ಯಾ? ಅದು ವಿದೇಶಿ ಸೊಸೆನಾ? ಸೋರೆನ್ ಇದನ್ನೆಲ್ಲ ಕೇಳಿ ಬೇಸರಗೊಳ್ತಾಳೆ.
ರಾತ್ರಿಯ ಸಮಯ. ಆರ್ಯನ್ ಮತ್ತು ಸೋರೆನ್ ಅಂಗಳದಲ್ಲಿ ಕುಳ್ತಿರ್ತಾರೆ. ಆರ್ಯನ್ ಮುಖ ಬಾಡಿರತ್ತೆ.
ನನಗರ್ಥ ಆಗ್ತಿಲ್ಲ ಏನ್ ಮಾಡ್ಲಿ ಅಂತ. ಕೆಲ್ಸನೂ ಇಲ್ಲ, ದುಡ್ಡೂ ಇಲ್ಲ. ನಾವಿಲ್ಲಿ ಹೇಗ್ ಜೀವನ ಮಾಡೋದು?
ನಾನ್ ಏನನ್ನೋ ಯೋಚನೆ ಮಾಡ್ತಿದ್ದೆ.
ಏನು?
ನಾನು ಕೊರಿಯನ್ನಲ್ಲಿದ್ದಾಗ ನಮ್ಮಮ್ಮ ರುಚಿ ರುಚಿಯಾದ ರಾಮೆನ್ ನೂಡಲ್ಸ್ ಮಾಡ್ತಿದ್ಲು. ನಾನಾಗ ಕಲ್ತಿದ್ದೆ ಅದನ್ನ ಮಾಡೋದು. ನಾವ್ಯಾಕೆ ರಾಮೆನ್ ನೂಡಲ್ನ ಇಲ್ಲಿ ಮಾರ್ಬಾರ್ದು?
ಇಲ್ಲಿ ಊರಿನ ಜನ ರಾಮೆನ್ ನೂಡಲ್ಸ್ನ ಎಲ್ ತಿಂತಾರೆ ಹೇಳು?
ತಿನ್ನೋಕೆ ರುಚಿಯಾಗಿದ್ರೆ ಎಲ್ಲಾ ವ್ಯಾಪಾರ ಮಾಡ್ಬೋದು. ಮೊದ್ಲು ಜನ್ರಿಗೆ ಇದ್ರ ರುಚಿ ತೋರಿಸ್ಬೇಕು.
ಆದ್ರೆ ಊರಲ್ಲಿ ಯಾರ ಹತ್ರನೂ ಅಷ್ಟೊಂದು ದುಡ್ಡು ಇರಲ್ವಲ್ಲ.
ಅದಕ್ಕಾಗೆ ನಾವಿದನ್ನ ಕೇವಲ ಒಂದ್ ರೂಪಾಯಿಗಾಗ್ ಮಾರೋಣ.
ನನಗರ್ಥ ಆಗ್ತಾ ಇಲ್ಲ, ನಾವು ಒಂದ್ ರೂಪಾಯಿಗೆ ಮಾರ್ಬಿಟ್ಟು ನಮ್ಗೆ ಏನ್ ಸಿಗುತ್ತೆ ಅಂತ. ಏನ್ ಲಾಭ ಇದೆ?
ನೋಡು, ನಾನ್ ಲೆಕ್ಕಾಚಾರ ಮಾಡಿದೀನಿ. ಒಂದ್ ಪ್ಯಾಕೆಟ್ ರಾಮೆನ್ ನೂಡಲ್ಸ್ ಹತ್ತು ರೂಪಾಯಿಗ್ ಸಿಗತ್ತೆ. ಅದ್ರಿಂದ ಐದು ಕಪ್ಪು ರಾಮೆನ್ ನೂಡಲ್ಸ್ನ ಮಾಡ್ಬೋದು.
ಅಂದ್ರೆ ಒಂದ್ ಬೌಲ್ನ ಖರ್ಚು ಎರಡ್ ರೂಪಾಯಿ ಆಗತ್ತೆ. ಆದ್ರೆ ಒಂದ್ ರೂಪಾಯಲ್ಲಿ ಮಾರಿ ನಮ್ಗೆ ಇನ್ನೂ ಒಂದ್ ರೂಪಾಯಿ ಲಾಸ್ ಆಗುತ್ತಾನೆ.
ಹಾ, ಜನ್ರಿಗಿದಿಷ್ಟ ಆಯ್ತು ಅನ್ಕೋ, ಆಗ ಜಾಸ್ತಿ ಖರೀದಿ ಮಾಡ್ತಾರೆ. ಆಗ ನಾವು ಪ್ರತಿಯೊಂದು ಬಟ್ಟಲ್ನಲ್ಲೂ ಬೆಂದಿರೋ ಮೊಟ್ಟೆ ಮತ್ತು ಮಸಾಲೆಯನ್ನ ಹಾಕಿ ಇನ್ನೂ ರುಚಿಯಾಗಿ ತಯಾರ್ಸೋಣ. ನಿಧಾನವಾಗಿ ಜನ ಇದನ್ನ ಹೆಚ್ಚು ಖರೀದಿ ಮಾಡ್ತಾರೆ.
ಒಂದ್ ವೇಳೆ ನಮ್ಮೂರಿನ ಜನ ಇದನ್ನ ಡೈಲಿ ತಿಂದ್ಬಿಟ್ರೆ ಅವಾಗ?
ನೂರು ರೂಪಾಯಿ ದಿನ ಸಂಪಾದನೆ ಆಗತ್ತೆ. ಮತ್ತೆ ದೂರದಿಂದ ಎಲ್ಲ ಜನ ಇದನ್ ತಿನ್ನೋದಕ್ಕೆ ಅಂತ ಬಂದಾಗ ನಾವಿನ್ನೂ ಹೆಚ್ಚು ಸಂಪಾದನೆ ಮಾಡಬಹುದು.
ಆದ್ರೆ ನಾವು ಸಣ್ಣ ವ್ಯಾಪಾರ ಶುರು ಮಾಡ್ಬೇಕು ಅಂದ್ರೂ ಕೂಡ ನಮ್ಗೆ ದುಡ್ಡಿನ ಅವಶ್ಯಕತೆ ಇದೆಯಲ್ಲ.
ಸೋರೇನ್ ತನ್ನ ಕತ್ತಿನಿಂದ ಚೈನನ್ನ ತೆಗೆದು ಆರ್ಯನ ಕೈಗೆ ಕೊಡ್ತಾ ಹೇಳ್ತಾಳೆ, ಇದನ್ನ ನಮ್ಮಮ್ಮ ನನ್ಗೆ ಗಿಫ್ಟಾಗ್ ಕೊಟ್ಟಿದ್ರು. ನೀನಿದನ್ನ ಮಾರ್ಬಿಡು. ಇದ್ರಲ್ಲಿ ಎಷ್ಟು ಹಣ ಬರ್ತೋ ಅದ್ರಿಂದಾನೇ ನಾವು ವ್ಯಾಪಾರ ಶುರು ಮಾಡೋಣ.
ಹೀಗ್ ಮಾಡಕ್ಕಾಗಲ್ಲ, ಇದು ನಿಮ್ ತಾಯಿಯ ನೆನ್ಪು.
ನೀನು ನನ್ ಗಂಡ, ನಿನ್ಗಿಂತ ಇದು ಹೆಚ್ಚಲ್ಲ. ಒಂದ್ಸರ್ತಿ ನಮ್ ಬಿಸ್ನೆಸ್ ಸಕ್ಸಸ್ ಆಯ್ತು ಅಂದ್ರೆ ಮತ್ತೆ ನಾವಿದನ್ನ ತಗೊಳ್ಬಹುದು. ಆರ್ಯನ್ಗೆ ತನ್ನ ಪತ್ನಿಯ ಮಾತು ಒಪ್ಪಿಗೆ ಆಗತ್ತೆ. ಮಾರನೇ ದಿನ ಆ ಚೈನನ್ನ ಮಾರ್ಕೆಟ್ನಲ್ಲಿ ಮಾರಿ ಸ್ವಲ್ಪ ಹಣವನ್ನ ತರ್ತಾನೆ. ಹಳ್ಳಿಯ ಒಂದು ಮೂಲೆನಲ್ಲಿ ಕಟ್ಟಿಗೆಗಳಿಂದ ಒಂದು ಅಂಗಡಿಯನ್ನ ಹಾಕ್ತಾನೆ. ಆ ಅಂಗಡಿಗೆ ಒಂದು ಬೋರ್ಡನ್ನ ಹಾಕ್ತಾನೆ, ಕೊರಿಯನ್ ಸೊಸೆಯ ರಾಮೆನ್ ಕೇವಲ ಒಂದ್ ರೂಪಾಯಿಗೆ.
ಇದೇನ್ ತಮಾಷೆ, ಇಷ್ಟು ಕಡಿಮೆಯಲ್ಲಿ ಯಾರ್ ಮಾರಾಟ ಮಾಡ್ತಾರೆ? ಅರೆ ನೋಡಿದ್ರಾ, ಸಂಸ್ಕಾರ ಮಗನ ಸಂಸ್ಕಾರ ಸೊಸೆಯ ಚಮತ್ಕಾರನ. ಈಗ ಊರಲ್ಲಿ ವಿಚಿತ್ರವಾದ ಅಡುಗೆಗಳನ್ನ ಮಾರ್ತಾ ಇದ್ದಾರೆ.
ಹಳ್ಳಿಯ ಜನರೆಲ್ಲ ನಗಾಡ್ತಾರೆ. ಅಷ್ಟ್ರಲ್ಲೇ ಸೋರೆನ್ ಒಲೆ ಮೇಲಿಟ್ಟಿದ್ದ ಪಾತ್ರೆಗೆ ರಾಮೆನ್ ನೂಡಲ್ಸ್ನ ಹಾಕ್ತಾಳೆ. ಅದರ ಪರಿಮಳ ಗಾಳಿಯಲ್ಲೆಲ್ಲ ಹರಡತ್ತೆ.
ಅರೆ, ಇದ್ರ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಸೋರೆನ್ ಒಂದು ಸಣ್ಣ ಬಟ್ಟಲಿನಲ್ಲಿ ರಾಮೆನ್ ಬಡಿಸ್ತಾಳೆ ಮತ್ತು ಗ್ರಾಹಕರಿಗೆ ಕೊಡ್ತಾಳೆ.
ಅದೇ, ಇದಂತೂ ತುಂಬಾ ರುಚಿಕರವಾಗಿದೆ.
ನಿಧಾನವಾಗಿ ಮತ್ತಷ್ಟು ಜನ ಲೈನ್ನಲ್ಲಿ ಬಂದು ನಿಲ್ತಾರೆ. ಒಂದು ರೂಪಾಯಿಗೆ ರಾಮೆನ್ನ ಖರೀದಿ ಮಾಡೋಕೆ ಶುರು ಮಾಡ್ತಾರೆ. ಕೆಲವು ವಾರಗಳ ನಂತರ ಅಂಗಡಿಯ ಮುಂದೆ ಗುಂಪು ಸೇರಲಾರಂಭಿಸುತ್ತದೆ. ಬೇರೆ ಊರಿನಿಂದ ಕೂಡ ಜನ ಬರಲು ಆರಂಭಿಸ್ತಾರೆ. ನಾನ್ ಕೇಳ್ದೆ ನಗರದಿಂದ ಕೂಡ ಜನ ಬರ್ತಾರೆ ಇಲ್ಗೆ ಅಂತ.
ಈಗಂತೂ ನ್ಯೂಸ್ ಪೇಪರಲ್ಲಿ ಕೂಡ ಸುದ್ದಿ ಬಂದ್ಬಿಡ್ತು.
ಕೆಲವು ದಿನಗಳ ನಂತರ ಒಬ್ಬ ರಿಪೋರ್ಟರ್ ನೋಟ್ಸ್ ಮಾಡ್ತಿರ್ತಾನೆ.
ಊರಿನ ಕೊರಿಯನ್ ಸೊಸೆ ಕಷ್ಟದಿಂದ ಒಂದು ಚಿಕ್ಕ ರಾಮನ್ ನೂಡಲ್ಸ್ನ ಅಂಗಡಿಯನ್ನ ಓಪನ್ ಮಾಡಿ ಇಡೀ ಊರಿನಲ್ಲಿ ಫೇಮಸ್ ಆಗಿದ್ದಾರೆ. ಕೇವಲ ಒಂದು ರೂಪಾಯಲ್ಲಿ ರುಚಿಕರವಾದ ರಾಮೆನ್ ನೂಡಲ್ಸ್ನ ಮಾರ್ಬಿಟ್ಟು ಅವ್ರು ತಮ್ಮ ವ್ಯಾಪಾರವನ್ನ ಒಳ್ಳೆ ಹಂತಕ್ಕೆ ತಗೊಂಡು ಹೋಗಿದ್ದಾರೆ.
ಕೆಲವು ದಿನಗಳ ನಂತರ ಹಳ್ಳಿನಲ್ಲಿ ಒಂದು ದೊಡ್ಡ ರೆಸ್ಟೋರೆಂಟ್ ಶುರು ಆಗತ್ತೆ. ಕೊರಿಯನ್ ಸೊಸೆಯ ರಾಮೆನ್. ಮುಖ್ಯಸ್ಥ ಜನರನ್ನ ಕರ್ಕೊಂಡು ರೆಸ್ಟೋರೆಂಟ್ ಒಳಗೆ ಬರ್ತಾನೆ.
ಮಗ್ನೆ, ನಾವು ನಿಮ್ ಬಗ್ಗೆ ತುಂಬಾನೇ ತಮಾಷೆ ಮಾಡ್ಬಿಟ್ವಿ, ಮತ್ತೆ ನಿಮ್ಮ ಸೊಸೆಗೂ ಕೂಡ ತುಂಬಾ ಕಷ್ಟ ಕೊಟ್ಬಿಟ್ವಿ. ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ತಪ್ಪಾಡಿದ್ವಿ. ನೀವು ನಮಗ್ ಮಾಡಿದ ಅವಮಾನದಿಂದ ನಾವು ಸಾಧಿಸ್ಬೇಕು ಅಂತ ಹಠ ಛಲ ಎರಡೂ ಬಂತು.
ಮುಖ್ಯಸ್ಥ ಮತ್ತು ಉಳಿದ ಜನ ರೆಸ್ಟೋರೆಂಟ್ನಿಂದ ಹೊರಗೆ ಹೋಗ್ತಾರೆ. ಆರ್ಯನ್ ತನ್ನ ಜೇಬಿನಿಂದ ಹೆಂಡತಿಯ ಚೈನನ್ನು ತೆಗಿತಾ ಕೊಡ್ತಾ ಹೇಳ್ತಾನೆ,
ಇತ್ತಗೋ ನಿಮ್ಮ ತಾಯಿಯ ಗಿಫ್ಟು. ನಾನಿದರಿಂದ ಎಷ್ಟು ರೂಪಾಯಿ ತಗೊಂಡಿದ್ನೋ ಅದಕ್ಕೆ ಎರಡು ಪಟ್ಟು ದುಡ್ಡು ಕೊಟ್ಟು ಅದನ್ನ ತಗೊಂಬಂದೆ.
ಆರ್ಯನನ ಹೆಂಡತಿ ತನ್ನ ತಾಯಿ ಕೊಟ್ಟ ಗಿಫ್ಟನ್ನ ಮತ್ತೆ ತನ್ನ ಕುತ್ತಿಗೆಗೆ ಹಾಕೊಳ್ತಾಳೆ.
ಯಾವತ್ತಾದ್ರೂ ಯೋಚನೆ ಮಾಡಿದ್ಯಾ ಒಂದ್ ರೂಪಾಯಿ ರಾಮೆನ್ನು ನಮ್ನ ಇಷ್ಟು ಮುಂದೆ ತಗೊಂಬರುತ್ತೆ ಅಂತ?
ಕಷ್ಟ ಮತ್ತು ದೃಢ ಮನಸ್ಸಿನಿಂದ ಏನಾದ್ರೂ ಸಾಧ್ಯನೇ. ಇಷ್ಟನ್ನು ಹೇಳಿ ಇಬ್ರೂ ನಗ್ತಾರೆ.
Koo Koo T V.